ಬಡ ಬಡ ಇವನ್ನ ಕ್ವಶನ್ಸ್ ನ ನೋಡ್ಕೋರಿ, ಬರ್ಯಾಕತ್ತೆ ನೋಡ್ರಿ. ತಡ್ರಿ, ಮೊದ್ಲು ಆನ್ಸರ್ ಶೀಟ ಕೊಟ್ಬಿಡ್ತೇನಿ. ಹಾ, ಎಲ್ಲಾರ್ಗೂ ಆನ್ಸರ್ ಶೀಟ್ ಕೊಟ್ಟೇನಿ. ಈಗ ಬೋರ್ಡ್ ಮ್ಯಾಗ ಕ್ವಶನ್ಸ್ ಬರಿತೀನಿ. ಬಡ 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 ಅವನ ಕ್ವಶನ್ಸ್ ನ ನಿಮ್ದ್ರ ಬರ್ಕೋರಿ, ಆಮೇಲೆ ಆನ್ಸರ್ಸ್ನು ಅಲ್ಲೇ ಬರ್ದು ಬಿಡ್ರಿ.
ಹಾ, ಆಯ್ತ್ರಿ ಸರ್, ನೀವು ಬರೀರಿ ಸರ್.
ಹಾ, ಸರಿ.
ಐ, ಈ ಕ್ವಶನಿಗೆ ಆನ್ಸರ್ ನನಗೆ ಗೊತ್ತೈತಿ. ವಾವ್, ಈಸಿ ಐತಿ ಕ್ವಶನ್. I, ನಿನ್ನೆರ ಓದ್ಕೊಂಡಿದ್ದೆ ಇದನ್ನ ನಾನು.
ಹಾಂ, ನಾನು ನಿನ್ನೆ ಓದ್ಕೊಂಡಿದ್ದ ಪಾಠದಾಗಂತೂ ಅಲ್ಲಿ ಬಿಡಿ ಇದು ಕ್ವಶನ್, ಬ್ಯಾರೆ ಪಾಠದ ಇದು ಕ್ವಶನ್. ಯೋ ಯೋ, ಯಾವ್ದಪ್ಪ ಅದು? ಹಾಂ, ಈ ಪಾಠದ್ದು, ಈ ವರ್ಷದ್ದು, ಏನು ಹೋದ ವರ್ಷದ್ದು, ಹೋದ ವರ್ಷದ ಪಾಠದ್ದು ಒಂದು ಗೊತ್ತಾವಲ್ದಲ್ಪ. ಲೇ ಸೂರ್ಯ, ನಾ ಓದ್ಕೊಂಡು ಬಂದಿದ್ದ ಪಾಠದಾಗಂತೂ ಅಲ್ಲಿ ಬಿಡಿ ಇದು ಕ್ವಶನ್ ಬ್ಯಾರೆನೇ ಐತಿದೆ. ನೀವು ಓದ್ಕೊಂಡು ಬಂದೇನಂದಿಲ್ಲ ಲೇ, ಎಲ್ಲೈತಿ? ನೀ ಓದ್ಕೊಂಡು ಬಂದಿದ್ದ ಪಾಠದಾಗ ಐತೆ ಇದೆ?
ಆ, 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 ಬ, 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 ಬ. ಇಲ್ಲ ಇಲ್ಲ ಇಲ್ಲ, ಇದು ನಾವು ಓದ್ಕೊಂಡಿದ್ದ ಪಾಠದಾಗಿಲ್ಲ ಬಿಡಿ, ಇದು ಬ್ಯಾರೆನೇ ಐತಿದೆ. ನನಗನ್ನಿಸ್ತೈತಿ ಇವ ಯಾರಿವ ಡಿಂಗು ಇಲ್ಲಾಂದ್ರೆ ಸೋಮು, ರಾಜು ಅವ್ರ ವಯಸ್ಸು ಕೊಟ್ಟಿದ್ನಲ್ಲ ಪಾಠ, ಆ ಪಾಠದಂಗಿರ್ಬೇಕಿದೆ.
ಹಂಗಂದ್ರೆ ಮುಗಿತಾಳ, ಈ ಕ್ವಶನಿಗೆ ಆನ್ಸರ್ ಬರೆಯಕ್ ಆಗಂಗಿಲ್ಲ ನಮಗೆ. ಲೇ, ಯಾವ ಪಾಠದ್ಲೇ ಇದು? ಐ, ನಿನ್ನೆ ಪಿಂಕಿ ಪಾಠ ಭಾಳ ಓದ್ಕೋ ಓದ್ಕೋ ಓದ್ಕೊಂಡಿದ್ಲೆ, ಆ ಪಾಠ ಓದ್ಕೊಂಡಿದ್ದೆ, ಆ ಪಾಠದಂದ ಬಿದ್ದತ್ ನೋಡಿ ಕ್ವಶನ್. ಬರಿತೀನಿ ಬರಿತೀನಿ.
ಕ್ವಶನ್ಸ್ ಎಲ್ಲ ಬರ್ದೇನಿ, ಈಗ ಬಡ ಬಡ ಆನ್ಸರ್ಸ್ ಬರೀರಿ. ನಿಮ್ದು ಪರೀಕ್ಷೆದ ಟೈಮ್ ಚಲೋ ಆತೀಗ. ಆಮೇಲೆ ಇನ್ನೊಮ್ಮೆ ಹೇಳಾಕತ್ತೀನಿ, ಯಾರು ಕಾಪಿ ಮಾಡಂಗಿಲ್ಲ. ಕಾಪಿ ಮಾಡೋರ್ ಮತ್ತೆ ನಾ ಸಿಕ್ಕ ಕಂಡ್ ಹಿಡ್ದ ಹಿಡಿತೇನೆ. ಅಮ್ಮ ಸಿಕ್ಕ ಬಿದ್ರಂದ್ರ ಮಾತ್ರ ವಜ್ಜಕತ್ತವ್ರದ್ದು ಹೇಳಾಕತ್ತೇನೆ ನೋಡ್ರಿ. ಈಗ ಕಾಪಿ ಮಾಡಂಗಿಲ್ಲ, ಒಬ್ರಿಗೊಬ್ರು ಮಾತಾಡಂಗಿಲ್ಲ, ನೋಡೋಂಗಿಲ್ಲ, ಅತ್ತಾಗಿತ್ತ ಹೊಳ್ಯಾಡೋಂಗಿಲ್ಲ. ಸುಮ್ಮನೆ ತಲಿ ಚಂಡ್ ಕೆಳಗ್ ಬಗ್ಗಸ್ಕೊಂಡ್ ಸುಮ್ಮನೆ ಬರೀತಾ ಇರ್ಬೇಕು. ಕ್ವಶನ್ ಪೇಪರ್ ಇದು ಆನ್ಸರ್ ಶೀಟ್ ಬರ್ದ ಮ್ಯಾಗ ಪೇಪರ್ ಕೊಟ್ಟು ಹೋಗ್ತಾ ಇರ್ಬೇಕು ಅಷ್ಟೇ. ಏನ ಡಿಂಗು, ಅರ್ಥ ಆತ?
ಆ ಹ್ಞೂ ರೀ ಸರ. ನನಗೆ ಯಾಕೆ ಹೇಳಕತ್ತೀರಿ ಸರ?
ಇಲ್ಲ, ಬಾಳ ರಾವಾಗಿ ನೋಡಾಕತಿ. ಚಂದಿಗೆ ಓದ್ಕೊಂಡ್ ಬಂದಿಯೋ ಇಲ್ಲ ಅಂತ ನನಗೆ ಡೌಟ್ ಬರತೈತಿ. ಆಗಲ್ ಸುಟ್ಟಾತ ರಾವ್ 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 ಹೊಡ್ಯಾಕತಿ ಅದಕ್ಕೆ. ಸರಿ ತಗೋರಿ, ನಾ ಇಲ್ಲೇ ಕುಂತಿರ್ತೇನೆ ಮುಂದೆ ಕುರ್ಚಿ ಹಾಕೊಂಡೆ. ಬಡ ಬಡ ಬರಕ್ ಚಾಲೂ ಮಾಡ್ರಿ.
ಹಾ, ಆಯ್ತ್ರಿ ಸರ್. ಆಮೇಲೆ ಇನ್ನೊಂದೇನಂದ್ರಿ ಸರ್, ಆಫೀಸ್ ರೂಮಿಗೆ ಮಾತ್ರ ಹೋಗಕ್ ಹೋಗ್ಬೇಡ್ರಿ ಸರ್. ನೀವು ಇಲ್ಲೇ ಕುಂತು ಪರೀಕ್ಷೆ ಮುಗಿದ್ಮ್ಯಾಗ ಬೇಕಾದ್ರೆ ನಿಮ್ದು ಕೆಲಸ ಇದ್ರೆ ಹೋಗಿ ಬರ್ರಿ ಸರ್. ನೀವು ಮೊದ್ಲೇ ದೌಡ ಹೋಗಕ್ ಹೋಗ್ಬೇಡ್ರಿ ಸರ್ ಆಫೀಸ್ ರೂಮಿಗೆ ಪರೀಕ್ಷೆ ನಡೆದಾಗ್ರಿ ಸರ್, ಪ್ಲೀಸ್ ರೀ ಸರ್.
ಹಾ ಹಾ, ಸರಿ ತಗೋ. ಯಾಕಂದ್ರ ಮೊನ್ನೆ ಸಲ ಸ್ವಲ್ಪ ನಿನಗೆ ಕನ್ಫ್ಯೂಷನ್ ಆಗಿತ್ತಲ್ಲ, ಕಾಪಿ ಮಾಡಾಕತ್ತಾರ ಏನ ಇಲ್ಲ ಅಂತ ಹೇಳಿ. ಆ ತಗೋ, ನಾ ಇಲ್ಲೇ ಕುಂತಿರ್ತೇನೆ, ಎಲ್ಲಿ ಹೋಗಂಗಿಲ್ಲ.
ತೋ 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 ತೋ, ಈ ಪಿಂಕಿ ಏನ್ ತಲೆ ಕೆಡಿಸ್ತಾಳೋ ಮರೆ. ಅಲ್ಲ, ಅವ್ರ ಸರ್ ಸುಮ್ಮನೆ ಕುಂತಿರ್ತಾರ ಅಥವಾ ಆಫೀಸ್ ರೂಮಿಗೆ ಎದ್ದು ಹೋಗ್ತಾರ, ಅದು ಅವ್ರ ಇಷ್ಟ. ಈಗ ಯಾಕೆ ಅದನ್ನ ಒತ್ತಿ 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 ಹೇಳ್ಬೇಕು ತಲೆಯಾಗ? ಆಫೀಸ್ ರೂಮಿಗೆ ಹೋಗ್ಬೇಡ್ರಿ ಸರ್, ಆಫೀಸ್ ರೂಮಿಗೆ ಹೋಗ್ಬೇಡ್ರಿ ಸರ್ ಅಂತೇಳಿ. ಅವ್ರಿಗೆ ಡೌಟ್ ಬರಂಗಿಲ್ಲನ? ಕಾಪಿ ಮಾಡಂಗ್ ಕಾಂತಾರ, ಅದಕ್ಕೆ ಈಕಿ ಹಿಂಗೆ ಹೇಳಕತ್ತ ಪಿಂಕಿ ಅಂತೇಳಿ. ಹಾ, ನಮಗರ ಅವು ಒಂದು ಕ್ವಶನ್ ಆನ್ಸರ್ ಗೊತ್ತಿಲ್ಲ. ಈಗ ಎಷ್ಟೊತ್ತಿದ್ರು ನಾವು ಕಾಪಿನ ಹೊಡಿಬೇಕು. ಈಗ ಎಷ್ಟೊತ್ತಿದ್ರು ಏನ್ ಮಾಡಕ್ ಬರಂಗಿಲ್ಲ. ಮೊದ್ಲ ಅವ ಡಿಂಗು ಬುಕ್ ತಂದಾನಂತೆ, ಹಗುರ್ಕ ತೆಗೆದು ಹೊಡಿಯಬೇಕೆ ಕಾಪಿ, ಏನ್ ಮಾಡಕ್ ಬರಂಗಿಲ್ಲ ಅಂತದ್ರಾಗ ಈಗೇನು ಪಿಂಕಿ ಗಂಟು ಬಿದ್ದಾಳೋ ಮರೆ ನಮಗೆ.
ನಾ ಇಲ್ಲೇ ಕುಂತಿರ್ತೇನೆ ಕುರ್ಚಿ ಹಾಕೊಂಡೆ, ಎಕ್ಸಾಮ್ ಬರೀರಿ ನೀವು.
ಏನಪ್ಪ ಬರೀದು? ಒಂದು ಏನು ಗೊತ್ತಾಗ್ವಲ್ದು ಕ್ವಶನಿಗೆ ಆನ್ಸರ್. ಸುಳ್ಳ ಬಕ್ಕೊಂಡ್ ಕುಂತೇವಿ, ಏನು ಬರಿಬೇಕು ಅನ್ನೋದ ಗೊತ್ತಾಗ್ವಲ್ದು. ಛ, ಚಂದಿಗೆ ಓದ್ಕೊಂಡ ಬರ್ಬೇಕಾಗಿತ್ತು ನಾವು. ಮಂಗ ಮಂಗ್ಯಾನಂಗೆ ಮಾಡಿದ್ವಿ ಮನ್ಯಾಗ. ಚಂದ ಓದ್ಕೊಲಿಲ್ಲ ಬಿಡ್ಲಿಲ್ಲ. ಈಗ ನೋಡಿದ್ರೆ ಹಿಂಗಾಗೈತಿ. ಆದ್ರೆ ನಾವು ಓದಿದ್ದು ಒಂದು ಬಿದ್ದಿಲ್ಲ ಲೋ ಮರ ಇದ್ರಾಗ.
ನನಗೆ ಈ ಕ್ವಶನ್ಗೆ ಆನ್ಸರು ಗೊತ್ತೆ. ವಾವ್, ಇದು ಈಸಿ ಐತಿ. ನನಗೆಲ್ಲ ಕ್ವಶನ್ಗೆ ಆನ್ಸರು ಗೊತ್ತೆ.
ಇದು ಈಸಿ ಐತಿ, ಇದನ್ನ ಬರಿತೀನಿ.
ಪಿಂಕಿಯರೆಲ್ಲ ಆರಾಮ್ ಬರೆಯಕತ್ತಾರ. ಅಬಾ ಬಾಬಾ, ಗೌರಿನ ನೋಡಲ್ಲ ಎಷ್ಟು ಬರೆಯಕತ್ತಾಳ. ಗೌರಿ ಬರೆಯಕತ್ತಾಳ, ಸೋನಿ ಬರೆಯಕತ್ತಾಳ, ಮಿಂಕಿ ಬರೆಯಕತ್ತಾಳ. ಹೊಗ್ಗೋ, ಇವು ನನ್ನ ಫ್ರೆಂಡ್ ಹುಡುಗರು ಒಟ್ಟು ಬಾಯಿ ತಕೊಂಡ್ ಕುಂತಾವ್.
ಓ, ಏನದ ಸೂರ್ಯ, ಏನ್ ನೋಡಕತ್ತಿ? ಬರೀ ಎಕ್ಸಾಮ್ ಬರೀ.
ನೋಡ್ರಿ ಸರ್.
ಲೇ ಸೂರ್ಯ, ಏನಾರ ಇದ್ರೆ ತೋರಿಸ್ಲೇ, ಗೊತ್ತಾಗ್ವಲ್ದು ನನಗೆ. ಸೂರ್ಯ, ಲೇ ಸೂರ್ಯ.
ಲೇ, ಕರಿಬೇಡ್ಲಿ ನನಗೆ, ನಾ ಏನು ಬರೆಯಕತ್ತಿಲ್ಲ, ಸುಮ್ಮನೆ ಕುಂತನಿ ಬಗ್ಗೆ.
ಲೇ ಸೂರ್ಯ, ಭಾಳ ಮೋಸ ಬಿಡಿದು. ಅಲ್ಲ, ಯಾರು ಓದ್ಕೊಂಡ ಬಂದಿಲ್ಲ ನೀವು? ಓದ್ಕೊಂಡು ಬರ್ತೇನೆ ಓದ್ಕೊಂಡು ಬರ್ತೇನೆ ಅಂತ ಬರೀ ಎರಡೆರಡು ಪಾಠ ಕೊಟ್ಟಿದ್ರೆ ಯಾರು ಓದ್ಕೊಂಡ್ ಬಂದಿಲ್ಲ. ಭಾಳ ಮೋಸ ಬಿಡಿದು.
ಏನದ ಗುಸು ಗುಸು ಹುಡುಗರು?
ಏನಿಲ್ರಿ ಸರ, ಏನಿಲ್ರಿ. ಲೇ, ಸ್ವಲ್ಪ ಹೆಲ್ಪ್ ಮಾಡ್ರಲೇ ಪ್ಲೀಸ್.
ಹೆಲ್ಪ್ ಮಾಡ್ಬೇಕಂತ ಮಗನ, ಓದ್ಕೊಂಬ ಅಂದ್ರೆ ಓದ್ಕೊಂಡ್ ಬಂದಿಲ್ಲ.
ನೀ ಓದ್ಕೊಂಬಂದೇನೆ? ನೀನು ಹಂಗ ಬಂದಿ, ಅದಕ್ಕೆ ಬರೀವಲ್ಲಿ ನೀನು. ಲೇ, ಯಾರಾರ ತೋರಿಸ್ರಲೇ.
ಮತ್ತ ಗುಸು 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 ಕೇಳಾಕತ್ತತಿಲೇ.
ಏನಿಲ್ರಿ ಸರ್.
ಡಿಂಗು ನಿಂದ ಬಾಳ ಆಗಾಕತ್ತತಿ ಹಿಂದೆ ಕುಂತ್ಕೊಂಡ್. ಬುಕ್ ತೆಗ್ದಿಯೇನ ಮತ್ತೆ?
ಇಲ್ರಿ ಸರ, ಬೇಕಾರೆ ಬಂದ್ ನೋಡ್ರಿ, ಬುಕ್ ತೆಗ್ದಿಲ್ರಿ ಸರ, ನಾ ಬುಕ್ಕ ತಂದಿಲ್ರಿ.
ಹಾ, ಸುಮ್ಮನೆ ಬಂದಷ್ಟು ಬರದು ಎದ್ದು ಹೋಗ್ರಿ.
ಹ್ಞೂ ರೀ ಸರ್.
ಸರ್, ನೀರ್ ಕುಡಿಯಕ್ ಹೋಗ್ತೇನ್ರಿ.
ನೀರ್ ಕುಡಿಯಾಕ ಹೋಕ್ಕಿ? ಎಲ್ಲೊಕ್ಕಿ?
ಆಫೀಸ್ ರೂಮ್ ಕಡೆ ಟಾಕಿ ಇಟ್ಟಾರಲ್ರಿ ಸರ್, ನೀರಿನ ಟಾಕಿ, ಅಲ್ಲಿ ಹೋಗಿ ಕುಡಿದು ಬರ್ತೇನ್ರಿ ಸರ್.
ಯಾಕ ಸೂರ್ಯ, ಕಾಪಿ ಹೊಡಿಬೇಕಂತ ಮಾಡಿ ಪ್ಲಾನ್?
ಅಯ್ಯೋ ಇಲ್ರಿ ಸರ್, ಬೇಕಾದ್ರೆ ನೀವು ಬರ್ರಿ ನನ್ನ ಜೊತೆ. ಬೇಕಾದ್ರೆ ನಾ ಕುಡಿದು ವಾಪಸ್ ಬರ್ತಾನೆ, ಬೇಕಾದ್ರೆ ನೀವು ನನ್ನ ಜೊತೆನೇ ಇರ್ರಿ ಸರ್. ಬ್ಯಾಡ್ರಿ, ಅವ್ರ ಏನೋ ಪ್ಲಾನ್ ಮಾಡ್ಯಾರ್ರಿ, ಅದಕ್ಕೆ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತ ಮಾಡ್ಯಾರ್ರಿ ಸರ್. ನೀವು ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಇರಿ ಕ್ಲಾಸ್ನಾಗ. ಯವ್ವಾ, ಈ ಪಿಂಕಿ ನಿಂತಾಳೆ ಯವ್ವಾ.
ಲೇ ಹೌದ್ಲೇ, ಸರ್ನ್ಯಾಕ ಆಫೀಸ್ ರೂಮಿಗೆ ಕರ್ಕೊಂಡು ಹೊಂಟಿ?
ಸುಮ್ಮನಿರ್ಲಿ, ಯಾಕಂದ್ರೆ ಅಲ್ಲಿ ಕರ್ಕೊಂಡು ಹೋದಂಗೆ ಮಾಡಿ ಅಲ್ಲೇ ಪ್ರಿನ್ಸಿಪಲ್ ಸರ್ ಜೊತೆ ಭೇಟಿ ಮಾಡಿಸಿ ಮಾತಾಡ್ಸಕ್ ನಿಂತು ಬಿಡುದು. ಪಟಕ್ಕನೆ ಇಲ್ಲಿ ಬಂದೆ ನಿಂದು ಬುಕ್ ತೆಗಿ ನೋಡ್ಕೊಂಡ್ ಬರೀನಂತೆ.
ವಾವ್, ಸೂರ್ಯ ನಿಂದ ತಲೆ ಅಂದ್ರೆ ತಲೆ ನೋಡ್ಲೆ. ಏನ್ ಮಸ್ತ್ ಐಡಿಯಾ ಮಾಡಿಲೆ. ಕರ್ಕೊಂಡು ಹೋಗ್ಲೆ ಸರ್ನ, ಕರ್ಕೊಂಡೋಗೆ.
ಸುಮ್ಮನೆ ಬರೀರಿ ಎಕ್ಸಾಮ್.
ಸರ್, ಗಂಟ್ಲ ಭಾಳ ಅಂದ್ರೆ ಭಾಳ ಒಣಗೈತ್ರಿ ಸರ್. ಸ್ವಲ್ಪ ಒಂದೇ ಒಂದು ಹನಿ ನೀರು ಕುಡಿದು ಬರ್ತೇನ್ರಿ ಸರ್. ಬೇಕಾದ್ರೆ ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಬೇಕಾದ್ರೆ ನೀವು ಬರ್ರಿ ಸರ್. ಸರ್ ಬ್ಯಾಡ್ರಿ, ಬಿಡಬೇಡ್ರಿ ಅವನ್ನ ಸರ್. ನೀರು ಕುಡಿಲಿಲ್ಲ ಅಂದ್ರೆ ನನ್ನ ಪರೀಕ್ಷೆನ ಬರಕ್ಕೆ ಆಗಂಗಿಲ್ರಿ ಸರ್, ಅಷ್ಟು ಗಂಟ್ಲ ಒಣಗೈತ್ರಿ. ಮತ್ತೆ ಏನಾರ ಏನಾರ ಆದ್ರೆ ಪಿಂಕಿನ ಕಾರಣ ನೋಡ್ರಿ ಸರ್ ಅದಕ್ಕೆ. ಐ ಸರ, ನಾ ಹೆಂಗ್ ಕಾರಣಕ್ಕೇನ್ರಿ ಸರ್?
ಸುಮ್ಮನಿರು ಪಿಂಕಿ, ಯಾಕ ಏನ ನೀರು ನೀರಡಿಕೆ ಆಗೈತೆ ಅನ್ನಕತ್ತಾನವ. ನಾನಾ ಹೋಗಿ ಕರ್ಕೊಂಡ್ ಬರ್ತೀನಿ ಹೋಗಿ ಅಂದ್ರೆ, ಯಾಕಂದ್ರೆ ಅವನಷ್ಟ ಬಿಟ್ರೆ ಮತ್ತೆ ಅಲ್ಲಿ ಏನಾರ ಕಾಪಿ ಚೀಟಿ ಏನಾರ ಮಾಡಿದಂದ್ರವ. ನೀನು ಇಲ್ಲಿ ನೋಡ್ಕೊಂತ ಇರು.
ಆದ್ರೆ ಸರ್, ನಾನು ಎಕ್ಸಾಮ್ ಬರೆಯಕತ್ತೇನ್ರಿ. ನಾನು ಆ ಕಡೆ ಈ ಕಡೆ ಹೊಳ್ಳಾಡ್ಕೊಂತ ಕುಂತ್ರ ನಂದು ನಾ ಓದಿದ್ದೆಲ್ಲ ಮರ್ತು ಬಿಡ್ತೇನ್ರಿ ಸರ್. ಬೇಕಾದ್ರೆ ನಂದು ಎಕ್ಸಾಮ್ ಆದ್ಮೇಲೆ ಬೇಕಾದ್ರೆ ನೋಡ್ತೇನ್ರಿ ಸರ್ ನಾನು.
ಹೌದಾ? ಸರಿ ತಗೋ ಹಂಗಂದ್ರೆ. ಅವಂಗ ಪಟ್ಟಕನ ಹೋಗಿ ನೀರು ಕುಡ್ಸ್ಕೊಂಡ್ ನಾನು ಬಂದ ಬಿಡ್ತೀನಿ ತಗೋ ನಾನು.
ಹಾ ಹಾ ಸರಿ ಸರ್, ಅಷ್ಟು ಮಾಡ್ರಿ.
ಹಾ, ಬಾ, ಎದ್ದು ಬಾ ಸೂರ್ಯ.
ಸೂರ್ಯ ಏನ ಪ್ಲಾನ್ ಮಾಡ್ಯಾನ.
ಹಾ ಸರಿ ಸರ್, ಹೋಗೋಣ ನಡ್ರಿ.
ಅಬ್ಬಾ, ಬುಕ್ ಹಗರ್ಕ ತಂದು ಇಟ್ಕೊಂಡ್ಬಿಡ್ತಾನೆ ಈಗ.